ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಹೇಗೆ ಕಾಂಗ್ರೆಸ್ಸನ್ನು ಪತನಗೊಳಿಸಲಿಕ್ಕೆ ಒಬ್ಬ ರಾಹುಲ್ ಗಾಂಧಿ ಸಾಕು ಅಂತ ಹೇಳ್ತೀವೋ, ಅದೇ ರೀತಿಯಾಗಿ ಪಾಕಿಸ್ತಾನವನ್ನು ಬೆತ್ತಲೆಗೊಳಿಸಲಿಕ್ಕೆ ಅಲ್ಲಿಯ ಒಬ್ಬ ರಕ್ಷಣಾ ಸಚಿವ ಸಾಕು. ಖ್ವಾಜಾ ಆಸಿಫ್ ಅಂತ ಆತನ ಹೆಸರು. ಖ್ವಾಜಾ ಆಸಿಫ್ ನೋಡ್ರಿ, ನಮ್ಮ ರಾಜನಾಥ್ ಸಿಂಗ್ ನೋಡ್ರಿ, ಎರಡು ಕ್ಯಾರೆಕ್ಟರ್ಗಳನ್ನ ಇಟ್ಕೊಂಡು ಅವರ ತಳಕ್ಕೆ ಹಾಕಿ ನೋಡಿ. ಖ್ವಾಜಾ ಆಸಿಫ್ ಅತಿ ಹೆಚ್ಚು ಸುದ್ದಿಯಲ್ಲಿದ್ದದ್ದು ಯಾವಾಗ ಅಂತ ಕೇಳಿದರೆ, ಆತ ಒಂದು BBC ಸಂದರ್ಶನದಲ್ಲಿ ಹೇಳಿದರು. ಏನಂತ ಅಂದರೆ, ಕಳೆದ 30 ವರ್ಷಗಳಿಂದ ನಾವು ನಿರಂತರವಾಗಿ ಭಯೋತ್ಪಾದನಾ ಚಟುವಟಿಕೆ ನಡೆಸಲಿಕ್ಕೆ, ಪಾಕಿಸ್ತಾನ ಭಯೋತ್ಪಾದಕ ರಾಷ್ಟ್ರ ಆಗಲಿಕ್ಕೆ ಕಾರಣವೇ ಅಮೇರಿಕಾ ಮತ್ತು ಐರೋಪ್ಯ ರಾಷ್ಟ್ರಗಳು. ಅವರು ನಮಗೆ ಫಂಡಿಂಗ್ ಮಾಡಿ ಈ ರೀತಿಯಾಗಿ ಭಯೋತ್ಪಾದಕ ಚಟುವಟಿಕೆ ನಡೆಸಲಿಕ್ಕೆ ಕುಮ್ಮಕ್ಕನ್ನು ಕೊಡ್ತಾ ಇದ್ರು. ಇದರಲ್ಲಿ ಮುಚ್ಚಿಡೋದೇನೂ ಇಲ್ಲ ಅಂತ ಈತ ಹೇಳಿದರು. ಅಲ್ಲಿಂದ ಶುರುವಾಯ್ತು ನೋಡ್ರಿ ಈತನ ವಿವಾದಗಳ ಹೇಳಿಕೆ. ಈಗ ಅರಬ್ ನ್ಯೂಸ್ಗೆ ಕೊಟ್ಟಿರುವಂಥ ಸಂದರ್ಶನ. ಅರಬ್ ನ್ಯೂಸ್ನವ್ರು ಕೇಳ್ತಾರೆ, ಆಪರೇಷನ್ ಸಿಂಧೂರ್ ಆಗಿರೋದ್ರಿಂದ ಚೈನಾಗೆ ತುಂಬ ಖುಷಿಯಾಗಿರ್ಬೇಕಲ್ವಾ ಅಂತ ಆತ ಲೇವಡಿ ಮಾಡ್ತಾ ಒಂದು ಪ್ರಶ್ನೆಯನ್ನು ಕೇಳ್ತಾರೆ ಅರಬ್ ನ್ಯೂಸ್ನ ಒಬ್ಬ ಸಂದರ್ಶಕ. ಒಬ್ಬ ರಕ್ಷಣಾ ಸಚಿವನಾಗಿ ಏನು ಹೇಳಬೇಕು ಇದರ ಕುರಿತಾಗಿ ಆತ ಸ್ಪಷ್ಟೀಕರಣವನ್ನು ಕೊಡಬೇಕು, ಸ್ಪಷ್ಟನೆಯನ್ನು ಕೊಡಬೇಕು. ಆದರೆ ಏನು ಹೇಳ್ತಾರೆ ಅಂದರೆ, ಈ ಖ್ವಾಜಾ ಆಸಿಫು ರಕ್ಷಣಾ ಸಚಿವ, ಪಾಕಿಸ್ತಾನದ ರಕ್ಷಣಾ ಸಚಿವ, ಸ್ವಾಭಾವಿಕ ಅಲ್ವೇ ಅಕ್ಕಪಕ್ಕದ ರಾಷ್ಟ್ರಗಳು ನಾವು ಭಾರತದ ಜೊತೆ ಸೆಣಸುವ ಸಂದರ್ಭದಲ್ಲಿ, ಆಪರೇಷನ್ ಸಿಂಧೂರ್ ಸೆಣಸಾಟದ ಸಂದರ್ಭದಲ್ಲಿ ನಮಗೆ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ಮು, ಭಾರತದ ಮಿಸೈಲ್ಗಳು ಹೇಗಿದ್ದಾವೆ, ಭಾರತದ ಏರ್ ಬೇಸ್ ಏನು, ಭಾರತದ ವಿಮಾನದ ರೂಟ್ಸ್ ಹೇಗೆ, ಇಷ್ಟು ಸಂಪೂರ್ಣವಾದಂಥ ಗುಪ್ತಚರ ಮಾಹಿತಿಯನ್ನು ನಮಗೆ ಒದಗಿಸಿಕೊಟ್ಟದ್ದೇ ಚೈನಾ ಅಂತ ಗುಪ್ತಚರ ಇಲಾಖೆಯ ಮಾಹಿತಿಯನ್ನು ಖ್ವಾಜಾ ಆಸಿಫು ಸಂದರ್ಶನದಲ್ಲಿ ಸಾರಿಬಿಡ್ತಾರೆ. ರೆಪರ್ಕೇಶನ್ ಏನು? ನಾನು ಯಾವಾಗಲೂ ಒಂದು ಮಾತು ಹೇಳ್ತಿದ್ದೆ, ಏನಂದರೆ ಈ ಆಪರೇಷನ್ ಸಿಂಧೂರು ಕೇವಲ ಭಯೋತ್ಪಾದಕರ ವಿರುದ್ಧ ಅಲ್ಲ, ಕೇವಲ ಭಯೋತ್ಪಾದಕರಿಗೆ ಆಶ್ರಯ ಕೊಡ್ತಾ ಇರುವಂಥ ಪಾಕಿಸ್ತಾನದ ವಿರುದ್ಧ ಅಲ್ಲ. ಈ ಯುದ್ಧ ಪರೋಕ್ಷವಾಗಿ ನಮ್ಮ ಮತ್ತು ಪಾಕಿಸ್ತಾನ, ನಮ್ಮ ಮತ್ತು ಚೈನಾ, ನಮ್ಮ ಮತ್ತು ಟರ್ಕಿ, ನಮ್ಮ ಮತ್ತು ಅಮೆರಿಕ, ಇಷ್ಟು ದೇಶಗಳ ಮಧ್ಯೆ ನಡೀತಾ ಇರುವ ಯುದ್ಧ ಅದು. ನೇರವಾಗಿ ಅವರು ನಮ್ಮ ಜೊತೆ ಯುದ್ಧದಲ್ಲಿ ಪಾಲ್ಗೊಳ್ಳದೆ ಹೋದರೂ ಕೂಡ ಭಾರತ ಸೋಲಲಿ ಎನ್ನುವಂಥ ಕಾರಣಕ್ಕೋಸ್ಕರ ಪಾಕಿಸ್ತಾನಕ್ಕೆ ಪರೋಕ್ಷವಾಗಿ ಇವರು ಸಹಾಯ ಮಾಡ್ತಾ ಇರ್ತಾರೆ. ಪಾಕಿಸ್ತಾನ ಸೋಲುವುದನ್ನು ಇವರು ಯಾರೂ ಸಹಿಸೋದಿಲ್ಲ ಅನ್ನುವಂಥ ಮಾತನ್ನು ನಮ್ಮ ಸಂಚಿಕೆಗಳಲ್ಲಿ ಹೇಳಿದ್ದೆ. ನೀವು ಬಹುಶಃ ನಮ್ಮ ಹಳೆಯ ಸಂಚಿಕೆಗಳನ್ನ ಇನ್ನೊಂದು ಸಲ ತೆಗೆದು ಮೆಲುಕು ಹಾಕಿದರೆ ಈ ಸಾಲುಗಳು ಯಥಾವತ್ತಾಗಿ ಉದ್ಧರಿಸಿದ್ದು ತಮಗೆ ಗೊತ್ತಾಗತ್ತೆ. ಅದಕ್ಕೆ ಕಾರಣ ಇದೆ. ಈಗ ನೋಡಿ, ಬೆಲ್ಟ್ ಆ್ಯಂಡ್ ರೋಡ್ ಇನಿಷಿಯೇಟಿವ್ ಅಂತ ಚೈನಾ ಮಾಡ್ತಾ ಇದೆ. ಎಲ್ಲಿ ಪಾಕ್ ಆಕ್ಯುಪೈಡ್ ಕಾಶ್ಮೀರು, ಆಮೇಲೆ ಬಲೂಚಿಸ್ತಾನ್ ದಾಟ್ಕೊಂಡು ಆ ಕಡೆ ಮುಂದೆ ಹೋಗುವಂಥ ರಸ್ತೆ ಅದು. ಯಾವಾಗ ಬಲೂಚ್ ಲಿಬರೇಷನ್ ಆರ್ಮಿಯ ಪಕ್ಕದ ರಸ್ತೆ, ಆ ಬಲೂಚ್ ಲಿಬರೇಷನ್ ಆರ್ಮಿಯನ್ನು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ, ಪಕ್ಕದ ರಸ್ತೆ BR ಆಗ್ತಾ ಇದೆ ಅಂತ, BRI ಆಗ್ತಾ ಇದೆ ಅಂದಾಗ, ನಾಳೆ ನಾವು ಭಾರತವನ್ನು ಅಖಂಡ ಭಾರತ ಅಂತ ಸಾರುವ ನಿಟ್ಟಿನಲ್ಲಿ ನಾವು ಯಾವಾಗ POK ನಮ್ಮದು ಅಂತ ಹೋರಾಟ ಮಾಡಿ ಪಡಿತೀವೋ, ಯಾವಾಗ ಗಿಲ್ಗಿಟ್ ಬಾಲ್ಟಿಸ್ತಾನ್ ನಮ್ಮದು ಅಂತ ತಗೋತೀವೋ, ಆಗ ಭಾಳ ದೊಡ್ಡ ಸಮಸ್ಯೆ ಆಗೋದು ಯಾರಿಗೆ ಅಂತಂದರೆ ಚೈನಾಗೆ. ಚೈನಾ ಯಾವ ಈ ಮಹತ್ವಾಕಾಂಕ್ಷೆ ಯೋಜನೆಯನ್ನು ನಮ್ಮ ನೆಲದಲ್ಲಿ, ಈಗ ಅವರು ಪಾಕಿಸ್ತಾನ ನಮ್ಮದು ಅಂತ ಹೇಳ್ಕೊತಾರೆ, ಅವರು ಆಜಾದ್ ಕಾಶ್ಮೀರ್ ಅಂತ ಹೇಳ್ತಾರೆ, ನಾವು ಪಾಕ್ ಆಕ್ಯುಪೈಡ್ ಕಾಶ್ಮೀರ್. ಆ ಜಾಗದಲ್ಲಿ ಈ ಯೋಜನೆ ಆಗಬಾರದು ಅನ್ನೋದು ಭಾರತದ ನಿಲುವು. ನಾಳೆ ಅದು ನಮ್ಮದಾಗಿಬಿಟ್ರೆ ಚೈನಾ ಆದ ಮೇಲೆ ತನ್ನ ನಿಯಂತ್ರಣವನ್ನು ಹೊಂದಲಿಕ್ಕೆ ಸಾಧ್ಯ ಆಗೋದಿಲ್ಲ. ಎರಡನೇದ್ದು, ಭಾರತ ಬಲಾಢ್ಯ ಆಗಲಿಕ್ಕೆ ಮತ್ತು ಧನಾಢ್ಯ ಆಗಲಿಕ್ಕೆ ಆಗಿರುವುದನ್ನು ಚೈನಾ ಸಹಿಸುವುದಿಲ್ಲ. ಆದ್ದರಿಂದ ಹೇಗಾದರೂ ಮಾಡಿ ಹಿಮ್ಮೆಟ್ಟಿಸಬೇಕು ಭಾರತ ಅಂತ ಕಾಯ್ತಾ ಇರ್ತದೆ ಎಲ್ಲ ದೃಷ್ಟಿಯಿಂದ. ಒಂದು ಯಾವಾಗಲೂ ನೆನ್ಪಿಟ್ಕೋಬೇಕು, ಚೈನಾ ಯಾವತ್ತೂ ಯುದ್ಧವನ್ನು ಮಾಡಲಿಕ್ಕೆ ಹೋಗಲ್ಲ. ಅವರು ಸಲಾಮಿ ಸ್ಲೈಸಿಂಗ್ ಅಂತ ಮಾಡ್ತಾರೆ. ಸಲಾಮಿ ಸ್ಲೈಸಿಂಗ್ ಅಂದರೆ ಸ್ವಸ್ವಲ್ಪ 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 ನಮ್ಮ ಜಾಗವನ್ನು ಅತಿಕ್ರಮಿಸ್ತಾ ಹೋಗೋದು. ಅದಾದಮೇಲೆ ತಮ್ಮ ನಕಾಶೆಯಲ್ಲಿ ನಮ್ಮ ಜಾಗಗಳಿಗೆ ತಮ್ಮ ಹೆಸರನ್ನು ಇಡೋದು, ಚೈನೀಸ್ ಭಾಷೆಯ ಹೆಸರನ್ನು ಇಡೋದು, ನಮ್ಮದೇ ಜಾಗ ಅಂತ ಅದನ್ನು ಸಾರುವ ಪ್ರಯತ್ನವನ್ನು ಮಾಡೋದು. ಭೂಪಟಲದಲ್ಲಿ ಚೈನಾ ತನ್ನ ಹಕ್ಕನ್ನು, ತಮ್ಮ ಸ್ವಾಮಿತ್ವವನ್ನು ಪ್ರತಿಪಾದಿಸುವುದು. ಯುದ್ಧ ಮಾಡಲಾರದೆ ಶತ್ರುವನ್ನು ಗೆಲ್ಲುವುದು ಚೈನಾದ ರಣತಂತ್ರ. ಅವ್ರು ಯಾವತ್ತು ಯುದ್ಧವನ್ನು 1962 ಬಿಟ್ಟರೆ ನಿಮ್ಗೆ ಯಾವತ್ತು ಅವ್ರು ನಮ್ಮ ಜೊತೆ ಯುದ್ಧ ಮಾಡಿದ್ದೆಲ್ಲಿದೆ? ಯಾವಾಗಲೂ ಅದಕ್ಕೆ ಹೇಳೋದು ನಾನು, ಚೈನಾ ಯುದ್ಧವನ್ನು ಮಾಡಿ ಯಾವುದೋ ಕಾಲ ಆಗಿ ಹೋಗಿದೆ. ಅವ್ರದ್ದೇನಿದ್ರು ನೋಡಲಿಕ್ಕೆ ನಿಮಗೆ ಚೈನಾ ಆರ್ಮಿ ಅಂತ ಕಾಣಿಸ್ಬೇಕು. ಹಾಗಿರುವಂಥ ಚೈನಾಗೆ ಭಾರತ ಅಡ್ಡಗಾಲಾಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಅದೇನು ಮಾಡ್ತದೆ ಅಂತಂದರೆ ಪಾಕಿಸ್ತಾನಕ್ಕೆ ಸಹಾಯ ಮಾಡ್ತಾ ಹೋಗುತ್ತೆ. ಪಾಕಿಸ್ತಾನ ಅದರ ದೌರ್ಬಲ್ಯವನ್ನು ದುರ್ಬಳಕೆ ಮಾಡಿಕೊಂಡು ಅವರಿಂದ ಎಷ್ಟು ಸಾಧ್ಯವೋ ಅಷ್ಟು ಸಾಲವನ್ನು ಪಡೆಯೋದು, ಎಷ್ಟು ಬೇಕೋ ಅಷ್ಟು ಫಂಡಿಂಗ್ ಪಡೆಯೋದು, ಎಲ್ಲ ರೀತಿಯದಾದಂಥ ಭಿಕ್ಷಾಟನೆಯನ್ನು ಮಾಡ್ತದೆ. ಅದು ಕೇವಲ ಪಾಕಿಸ್ತಾನ ಮಾತ್ರ ಅಲ್ಲ, ಅಮೇರಿಕಾಗೂ ಕೂಡ ಅದನ್ನೇ ಮಾಡುತ್ತೆ. ಅಮೇರಿಕೆಗೆ ತುಂಬ ಚೆನ್ನಾಗಿ ಗೊತ್ತಿದೆ ಪಾಕಿಸ್ತಾನ ಕಳ್ಳಾಟ ಆಡ್ತಾ ಇದೆ. ಒಸಾಮಾ ಬಿನ್ ಲಾಡೆನ್ ಅನ್ನುವಂಥ ಭಯೋತ್ಪಾದಕ 9/11 ಕಾರಣಕ್ಕೋದಂಥ ವ್ಯಕ್ತಿಯನ್ನು 10 ವರ್ಷ ಬಚ್ಚಿಟ್ಟುಕೊಂಡು ನಮ್ಮೆದುರಿಗೆ ಸುಳ್ಳು ಹೇಳಿದರು. ಎರಡನೇದು, ಅಫ್ಘಾನಿಸ್ತಾನದ ಯಾವ ಉಗ್ರರನ್ನು ನಿಮ್ಗೆ ಹುಡುಕಿ ಹುಡುಕಿ ಕೊಡ್ತೀವಿ ಅಂತ ಸುಳ್ಳು ಹೇಳಿ ಪಾಕಿಸ್ತಾನದ ಅಮಾಯಕ ಜನರನ್ನು ಉಗ್ರಗಾಮಿಗಳು ಅಂತೇಳಿ ಹ್ಯಾಂಡ್ ಓವರ್ ಮಾಡಿ ತಲಾ ಇಷ್ಟು ಅಂತ ದುಡ್ಡನ್ನು ವಸೂಲಿ ಮಾಡಿದರು. ಭಾಳಷ್ಟು ವಿಚಾರ ಇದಾವೆ ಅದ್ರ ಬಗ್ಗೆ ಮಾತಾಡಬೇಕು ಅಂದ್ರೆ. ಆದರೆ ಈಗ ಪ್ರಸ್ತುತವಾಗಿ ಚರ್ಚೆಯಲ್ಲಿರುವ ವಿಚಾರ ಏನಂದರೆ, ಆಪರೇಷನ್ ಸಿಂಧೂರ್ ಎನ್ನುವುದು ಕೇವಲ ಭಾರತ ಮತ್ತು ಪಾಕಿಸ್ತಾನಕ್ಕೆ ಸಂಬಂಧಪಟ್ಟಂಥ ವಿಚಾರ ಅಲ್ಲ. ಭಾರತ ಭಯೋತ್ಪಾದಕರ ವಿರುದ್ಧ ನಡೆಸಿರುವಂಥ ಕಾರ್ಯಾಚರಣೆ ಮಾತ್ರ ಅಲ್ಲ, ಚೈನಾವನ್ನೂ ಕೂಡ ಹಿಮ್ಮೆಟ್ಟಿಸುವಂಥ ಮತ್ತು ಚೈನಾ ಭಾರತವನ್ನು ನೋಡಿದರೆ ಹೆದರಿ ದಿಕ್ಕಾಪಾಲಾಗುವಂಥ ಒಂದು ದೊಡ್ಡದಾದಂಥ ರಣತಂತ್ರ ನಮ್ಮದು. ಇದು ಭಾರತದ ರಕ್ಷಣಾ ಇಲಾಖೆಗೆ, ಭಾರತದ ಸೈನ್ಯಕ್ಕೆ ತುಂಬ ಚೆನ್ನಾಗಿ ಗೊತ್ತಿರೋ ವಿಚಾರ. ಆದರೆ ಪರೋಕ್ಷವಾಗಿ ಮಾಡ್ತಾ ಇರುವಂಥ ಸಹಾಯ ಏನಿದೆ, ಚೈನಾ ಒಳಗಿಂದೊಳಗೆ ಕಳ್ಳಾಟದಲ್ಲಿ ಮಾಡುವಂಥ ಸಹಾಯವನ್ನು ಅಲ್ಲಿಯ ರಕ್ಷಣಾ ಸಚಿವ ಈಗ ಬಟಾ ಬಯಲುಗೊಳಿಸಿದ್ದಾರೆ. ಟರ್ಕಿ ಹಾಗೆ ಮಾಡಲಿಲ್ಲ. ಟರ್ಕಿ ಏನು ಮಾಡ್ತೀವಿ, ಸುಮಾರು 700ರಿಂದ 1000ದಷ್ಟು ಡ್ರೋನ್ಗಳನ್ನು ಪಾಕಿಸ್ತಾನಕ್ಕೆ ಕೊಡ್ತೀವಿ, ಸಹಾಯ ಮಾಡ್ತೀವಿ, ನೀವು ತಗೋ ಇದನ್ನು ಬಳಸ್ಕೊಂಡು ಭಾರತದ ಮೇಲೆ ದಾಳಿಯನ್ನು ಮಾಡುವಂತ. ಮಜಾ ನೋಡಿ, ಮೊನ್ನೆ ತಾನೇ ನಾವು ಇರಾನ್, ಇಸ್ರೇಲ್, ಅಮೆರಿಕ ಯುದ್ಧವನ್ನು ನೋಡಿದ್ವಿ. ಜಗತ್ತಿನಲ್ಲೇ ಸರ್ವಶ್ರೇಷ್ಠವಾದಂಥದ್ದು ಇಸ್ರೇಲ್ನ ಐರನ್ ಡೋಮ್. ಅಂತ ಐರನ್ ಡೋಮ್ ಕೂಡ 64%ನಷ್ಟು ಮಾತ್ರ ಫ್ರೂಟ್ಫುಲ್ಲಾಗಿ ಕೆಲಸ ಮಾಡ್ತೀವಿ, ಯಶಸ್ವಿಯಾಗಿ ಕೆಲಸ ಮಾಡ್ತೀವಿ. 36% ಪ್ರತಿದಾಳಿಯನ್ನು ತಡಿಲಿಕ್ಕೆ, ಎದುರಾಳಿಯ ದಾಳಿಯನ್ನು ತಡಿಲಿಕ್ಕೆ ಸಾಧ್ಯ ಆಗಲಿಲ್ಲ, ಪ್ರತಿರೋಧವನ್ನು ವ್ಯಕ್ತಪಡಿಸಲಿಕ್ಕೆ ಆಗಲಿಲ್ಲ. ಅಂದರೆ ಅವರ ಏರ್ ಡಿಫೆನ್ಸ್ ಸಿಸ್ಟಮು ಅಷ್ಟೊಂದು ಕ್ಷಮತ್ವವನ್ನು ಹೊಂದಿಲ್ಲ ಇವತ್ತಿನ ಟೆಕ್ನಾಲಜಿಗೆ. ಅವರ ಮೊಸಾದು ಅದ್ಭುತ, ಅದರ ಬಗ್ಗೆ ಮಾತಾಡೋಂಗೆ ಇಲ್ಲ. ಅವರ ಬೇಹುಗಾರಿಕೆ ಇದೆಯಲ್ಲ, ಅದು ಅಲ್ಟಿಮೇಟ್ ಆದದ್ದು. ಆದರೆ ಏರ್ ಡಿಫೆನ್ಸ್ ಸಿಸ್ಟಮು ಜಗತ್ತಿನಲ್ಲಿ ಸರ್ವಶ್ರೇಷ್ಠವಾದದ್ದು. 100ಕ್ಕೆ 100ರಷ್ಟು, 98 ಅಲ್ಲ, 100ಕ್ಕೆ 100ರಷ್ಟು ಯಶಸ್ವಿಯಾಗಿದ್ದು ಭಾರತದ್ದು ಮಾತ್ರ. ಇಷ್ಟೆಲ್ಲ ಪಾಕಿಸ್ತಾನ ನಮ್ಮ ಮೇಲೆ ದಾಳಿ ಮಾಡುವ ಪ್ರಯತ್ನ ಮಾಡಿದರೂ ಕೂಡ, ಇಷ್ಟೆಲ್ಲ ರಾಷ್ಟ್ರಗಳು ಅದಕ್ಕೆ ಕ್ಷಿಪಣಿಗಳನ್ನು, ಡ್ರೋನ್ಗಳನ್ನು ಎಲ್ಲ ಸಪ್ಲೈ ಮಾಡಿದರೂ ಕೂಡ ನಮ್ಮಲ್ಲಿ ಆ ರೀತಿಯ ನರಬಲಿ ಆಗಲಿಲ್ಲ, ನಮ್ಮ ಅಮಾಯಕ ಜನರ ಸಾವಾಗಲಿಲ್ಲ. ಯಾವುದೇ ಒಂದು ಯುದ್ಧ ಆದ ಸಂದರ್ಭದಲ್ಲಿ ಎದುರಾಳಿ ಶತ್ರುವಿನ ಸಂಪೂರ್ಣವಾದ ನಾಶ, ಆದರೆ ಯಾರು ದಾಳಿ ಮಾಡಿದಾರಲ್ಲ ಆ ದೇಶ ಕೂಡ ಸ್ವಲ್ಪವಾದರೂ ಸ್ವಲ್ಪ ನಷ್ಟವನ್ನು ಅನುಭವಿಸದೇ ಇರಲಿಕ್ಕೆ ಯುದ್ಧದಲ್ಲಿ ಸಾಧ್ಯವೇ ಇಲ್ಲ. ನನಗೊಂಚೂರು ಗಾಯವೇ ಆಗಬಾರ್ದು, ನನಗೆ ಗೆದ್ಕೊಂಬರ್ಬೇಕು, ಅದು ಸಾಧ್ಯ ಆಗಲ್ಲ. ಅದನ್ನು ಕಳ್ಳಾಟ ಆಡ್ಬೇಕು ಚೈನಾ ಥರ, ಅದು ಬಿಟ್ಟರೆ ಬೇರೆ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಖ್ವಾಜಾ ಆಸಿಫ್ ಸ್ವತಃ ಹೇಳಿದ್ದಾರೆ, ಚೈನಾ ನಮಗೆ ಸಹಾಯ ಮಾಡಿದೆ, ಚೈನಾದ ಸಹಾಯದಿಂದಾಗಿ ನಾವು ಭಾರತದ ಇಡೀ ಸೈನ್ಯ ವ್ಯೂಹ ಏನಿದೆ ಅದನ್ನು ಅರ್ಥ ಮಾಡ್ಕೊಂಡಿವಿ ಅಂತ ಹೇಳಿದ್ದಾರೆ. ಈಗ ಸರದಿ ಇರುವುದು ಚೈನಾ ಮೇಲೆ ಭಾರತದ ಮುಂದಿನ ರಣತಂತ್ರ, ಜೊತೆಗೆ ಪಾಕಿಸ್ತಾನವನ್ನು ಹೇಗೆ ಆಪರೇಷನ್ ಸಿಂಧೂರ್ 2.0ದಲ್ಲಿ ಯಾವ ರೀತಿ ಇಕ್ಕಬೇಕು ಅನ್ನುವಂಥ ಲೆಕ್ಕಾಚಾರ ಈಗಾಗಲೇ ಶುರುವಾಗಿದೆ. ಏಕೆಂದರೆ ನರೇಂದ್ರ ಮೋದಿಯವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಆಪರೇಷನ್ ಸಿಂಧೂರ್ ಮುಗಿದಿಲ್ಲ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.